ನಮಸ್ಕಾರ. ನಮಗೆ ಎಲ್ಲರಿಗೂ ಮುಖ್ಯವಾಗಿ ಬೇಕಾಗಿರೋ ಅಂಶ ಏನಪ್ಪಾ ಅಂತ ಹೇಳಿದ್ರೆ ಆತ್ಮವಿಶ್ವಾಸ. ಯಾವ ಮನುಷ್ಯನಿಗೆ ಆತ್ಮವಿಶ್ವಾಸ ಇರುತ್ತೋ ಆತ ಏನನ್ನ ಬೇಕಾದ್ರೂ ಸಾಧಿಸಬಲ್ಲ, ಏನನ್ನ ಬೇಕಾದ್ರೂ ಆಕರ್ಷಿಸಬಲ್ಲ. ಆದ್ರೆ ಈ ಆತ್ಮವಿಶ್ವಾಸ ಅನ್ನೋದು ಎಲ್ಲರಿಗೂ ಸಿಗಲ್ಲ. ಆ ಆತ್ಮವಿಶ್ವಾಸವನ್ನ ಹೇಗೆ ಬೆಳೆಸ್ಕೊಳ್ಳೋದು, ನಾವ್ ಏನನ್ನಾದ್ರೂ ಸಾಧಿಸಬಲ್ಲೆ ಅನ್ನೋ ಕಾನ್ಫಿಡೆನ್ಸ್ ಅನ್ನ ಹೇಗೆ ಬೆಳೆಸ್ಕೊಳ್ಳೋದು? ಎಷ್ಟೋ ಸತಿ ನಾವು ನಕಾರಾತ್ಮಕ ಆಲೋಚನೆಗಳನ್ನ ಮಾಡಿ ಒಬ್ಬರ ಹತ್ರ ಮಾತಾಡ್ಬೇಕಾದ್ರೂ ನಮ್ಗೆ ಆ ಕಾನ್ಫಿಡೆನ್ಸ್ ಇರಲ್ಲ. ಎಷ್ಟೋ ಸತಿ ನಾವ್ ಯಾರನ್ನು ತುಂಬಾನೇ ಹಚ್ಕೊಂಡಿರ್ತೀವಿ, ತುಂಬಾನೇ ಪ್ರೀತಿ ಮಾಡ್ತಾ ಇರ್ತೀವಿ, ಅವ್ರ ಹತ್ರ ಹೋಗಿ ನಾನೇನನ್ನು ತುಂಬಾ ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳೋಕ್ಕೂ ನಮ್ಗೆ ಧೈರ್ಯ ಇರಲ್ಲ. ಇಂತಹ ಸಮಯದಲ್ಲಿ ಆತ್ಮವಿಶ್ವಾಸ ಅನ್ನೋದು ತುಂಬಾನೇ ಮುಖ್ಯ. ನೋಡಿ, ಈ ಮೊದಲು ಒಂದ್ ಕಾಲ ಇತ್ತು, ನಮ್ಮ ಮಾರ್ಕ್ಸ್ ಅನ್ನ ನೋಡಿ, ರ್ಯಾಂಕ್ ಅನ್ನ ನೋಡಿ ಆಫೀಸಲ್ಲಿ ಕೆಲಸ ಕೊಡ್ತಾ ಇದ್ರು. ಆದ್ರೆ ಕೊಡ್ತಕ್ಕಂಥ ಆಫೀಸಲ್ಲಿ ಬರ್ತಕ್ಕಂತಹ ಚಾಲೆಂಜಸ್ ಅನ್ನ ಫೇಸ್ ಮಾಡಬಲ್ಲೆ ಅಥವಾ ಕೊಡ್ತಕ್ಕಂತಹ ಕೆಲಸ ನಾನು ಮಾಡಬಲ್ಲೆ ಅನ್ನೋ ಕಾನ್ಫಿಡೆನ್ಸ್ ಇಂದ ಯಾರಾದ್ರೂ ಒಬ್ರು ಉತ್ತರ ಕೊಟ್ಟರು ಕೂಡ ಈಗ ಅವರನ್ನ ಹೈಯರ್ ಮಾಡ್ತಾ ಇದ್ದಾರೆ. ಅಂದ್ರೆ ಈ ಕಾನ್ಫಿಡೆನ್ಸ್ ಅನ್ನೋದು ಮುಖ್ಯವಾಗಿ ಎಲ್ಲರಿಗೂ ಬೇಕಾಗಿರ್ತಕ್ಕಂಥ ಅಂಶ. ಕಾನ್ಫಿಡೆನ್ಸ್ ಯಾರಿಗಿರುತ್ತೋ ಅವರು ಜೀವನದಲ್ಲಿ ಏನನ್ನ ಬೇಕಾದ್ರೂ ಸಾಧಿಸ್ಬೋದು. ಅದಕ್ಕೆ ಹೇಳ್ತಾರಲ್ವ, ಧೈರ್ಯಂ ಸರ್ವತ್ರ ಸಾಧಯೇತಂತ. ಹಾಗಾಗಿ ಈ ಕಾನ್ಫಿಡೆನ್ಸ್ ಅನ್ನು ಬರ್ಸ್ಕೊಳ್ಳೋದು ಹೇಗೆ, ಈ ಆತ್ಮವಿಶ್ವಾಸವನ್ನ ಹೇಗೆ ಬೆಳೆಸ್ಕೊಳ್ಳೋದು, ಆತ್ಮಸ್ಥೈರ್ಯವನ್ನ ಹೇಗೆ ಬೆಳೆಸ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಇವತ್ತಿನ ಟಾಪಿಕ್ ಅಲ್ಲಿ ತಿಳ್ಕೊತಾ ಹೋಗೋಣ. ಮೊದಲನೇದಾಗಿ ನೋಡಿ, ಆ ಪ್ರಪಂಚದಲ್ಲಿ ಯಾರೇ ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡ್ಲಿ, ಅದು ಖಂಡಿತವಾಗ್ಲೂ ನಮ್ಗೆ ಅಫೆಕ್ಟ್ ಆಗಲ್ಲ. ಆದ್ರೆ ಒಬ್ಬ ವ್ಯಕ್ತಿ ನಮ್ಮ ಬಗ್ಗೆ ಕೆಟ್ಟದಾಗ ಮಾತಾಡಿದ್ರೆ ಅಥವಾ ಕೆಟ್ಟದಾಗ ಆಲೋಚನೆ ಮಾಡಿದ್ರೆ ಕೂಡ ಇಮ್ಮಿಡಿಯೇಟ್ಲಿ ನಾವು ಲೈಫಲ್ಲಿ ಕುಗ್ಗೋಗ್ತೀವಿ. ಆ ವ್ಯಕ್ತಿ ಯಾರು ಗೊತ್ತಾ? ಕನ್ನಡಿ ಮುಂದೆ ಹೋಗಿ ನಿಂತ್ಕೊಳ್ಳಿ, ಅದು ಬೇರೆ ಯಾರೂ ಅಲ್ಲ. ಹಾಗಾಗಿ ನಿಮ್ಮ ಸೆಲ್ಫ್ ಟಾಕ್ ಅನ್ನೋದು ಏನಿದೆಯೋ ಅದು ತುಂಬಾನೇ ಮುಖ್ಯ. ನೋಡಿ, ಕಾನ್ಫಿಡೆನ್ಸ್ ಅನ್ನೋದು ಮೊದಲನೇದಾಗಿ ಬರೋದು ಹೇಗಪ್ಪ ಅಂತ ಹೇಳಿದ್ರೆ ನಾವು ಹೇಗೆ ಕಾಣ್ತೀವಿ ಅಂತ. ನೋಡಿ, ನಾನು ಪ್ರತಿ ಸತಿ ಹೇಳ್ತಾ ಇರ್ತೇನೆ, ನಿಮ್ಮ ಬಗ್ಗೆ ನೀವು ಕೆಟ್ಟದಾಗ ಆಲೋಚನೆ ಮಾಡ್ಕೋಬೇಡಿ. ಯಾಕಂತ ಹೇಳಿದ್ರೆ ನಾವು ಎಲ್ಲರೂ ಭಗವಂತನ ಪ್ರೀತಿ ಪಾತ್ರ ಮಕ್ಕಳು ಅಲ್ವಾ, ನಾವೆಲ್ಲರೂ ಭಗವಂತನ ಮಕ್ಕಳು. ಹಾಗಾಗಿ ಭಗವಂತ ನಮ್ಮನ್ನ ಎಷ್ಟು ಕಾಳಜಿಯಿಂದ ಪ್ರೀತಿಯಿಂದ ವಿಭಿನ್ನವಾಗಿ ಸೃಷ್ಟಿ ಮಾಡಿದ್ದಾನೆ. ಅದರಲ್ಲಿ ನಾವು ನಮ್ಮ ಬಣ್ಣದ ಬಗ್ಗೆ ಮಾತಾಡ್ಕೋತೀವಿ, ನಮ್ಮ ಕೂದಲು ಬಗ್ಗೆ ಮಾತಾಡ್ಕೋತೀವಿ, ನಮ್ಮ ದೇಹದ ಬಗ್ಗೆ ಕೆಟ್ಟದಾಗ ಮಾತಾಡ್ಕೋತೀವಿ. ಪ್ರತಿಯೊಂದು ಸತಿ ನಮ್ಮನ್ನ ನಾವು ನೋಡಿದಾಗ ಅವ ನಾನು ಹಿಂಗಿದ್ದೀನಿ ಹಂಗಿದ್ದೀನಿ ಅಂತ ನಮ್ಮ ಬಗ್ಗೆ ನಾವೇ ಮಾತಾಡ್ಕೋತಾ ಇರ್ತೀವಿ. ಆದ್ರೆ ನಮ್ಮನ್ನ ನಾವ್ ಯಾವತ್ತಾದ್ರೂ ಸೆಲೆಬ್ರೇಟ್ ಮಾಡ್ಕೊಂಡಿದೀವ? ಎಷ್ಟೋ ಸತಿ ಒಬ್ಬನಿಗೆ ನಮ್ಮ ಹತ್ರ ಹಣ ಇರಲ್ಲ, ಆದ್ರೂ ಜನನ ಎಲ್ಲಿ ಕಳ್ಕೊಂಡ್ಬಿಡ್ತೀನಪ್ಪ ಅಂತ ಹೇಳಿ ಸಾಲ ಕೊಡಕ್ ಇಷ್ಟ ಇಲ್ದಾದ್ರೂ ಹೋಗಿ ಅವ್ರಿಗೆ ಸಾಲ ಕೊಡ್ತೀವಿ. ಅಥವಾ ಆ ಕೆಲಸ ಮಾಡಕ್ ಇಷ್ಟ ಇರಲ್ಲ, ನನಗೆ ಹೋಗಕ್ ಇಷ್ಟ ಇರಲ್ಲ, ನನಗೆ ಬರಕ್ ಇಷ್ಟ ಇಲ್ಲ, ಆದ್ರೂ ಕೂಡ ಆ ವ್ಯಕ್ತಿಯನ್ನ ನಾನು ಲೈಫಲ್ಲಿ ಎಲ್ಲಿ ಕಳ್ಕೊಂಡ್ಬಿಡ್ತೀನೋ ಅಂತ ಮಾಡೋದು. ಇದು ಎಲ್ಲವನ್ನೂ ನಾವು ನೆಗೆಟಿವ್ ಸೆಲ್ಫ್ ಟಾಕ್ ಇಂದ ಮಾಡ್ತಾ ಇರ್ತೀವಿ. ಯಾಕಂತ ಹೇಳಿದ್ರೆ ನಿಮ್ಮ ಮೇಲೆ ನಿಮಗೆ ಆತ್ಮವಿಶ್ವಾಸ ಇರಲ್ಲ. ಯಾರಾದ್ರೂ ನಿಮ್ಮನ್ನ ಕೆಟ್ಟದಾಗಿ ಬಿಹೇವ್ ಮಾಡ್ತಾ ಇದ್ದಾರೆ, ನಿಮ್ಮ ಹತ್ರ ಡಿಸ್ರೆಸ್ಪೆಕ್ಟ್ ಮಾಡ್ತಿದ್ದಾರೆ, ನಿಮ್ಮನ್ನ ಸರಿಯಾಗಿ ಕೊಡ್ಬೇಕಾಗಿರ್ತಕ್ಕಂತಹ ಮರ್ಯಾದೆಯ ಸಂಬಂಧದಲ್ಲಿ ಕೊಡ್ತಾ ಇರಲ್ಲ, ನಿಮ್ಮ ಫೋನನ್ನ ಎತ್ತಾ ಇರಲ್ಲ, ಅಥವಾ ಅವರಿಗೆ ಬೇಕಾದಾಗ ನಿಮ್ಮನ್ನ ಉಪಯೋಗಿಸ್ಕೊಳ್ಳೋದು, ಇದೆಲ್ಲವನ್ನು ಮಾಡ್ತಾ ಇರ್ತಾರೆ. ಆದ್ರೂ ಕೂಡ ನಿಮಗೆ ಒಂದು ಆತ್ಮವಿಶ್ವಾಸ ಇರಲ್ಲ ಅವರನ್ನ ನಿಮ್ಮ ಜೀವನದಿಂದ ಆಚೆ ಕಳಿಸ್ಲಿಕ್ಕೆ. ಹಾಗಾಗಿ ಆತ್ಮವಿಶ್ವಾಸವನ್ನ ಫಸ್ಟ್ ಅದಕ್ಕೆ ಬುನಾದಿ ಏನಪ್ಪಾ ಅಂತ ಹೇಳಿದ್ರೆ ನೀವು ಆಡ್ತಕ್ಕಂತಹ ಮಾತುಗಳು.
ಯಾವತ್ತೂ ತಿಳ್ಕೊಳ್ಳಿ, ನಾವೆಲ್ಲರೂ ಹುಟ್ಟಬೇಕಾದ್ರೆ ನೋಡಿ, ಹುಟ್ಟಬೇಕಾದ್ರೆ ಒಂದು ಮಗುಗೆ ತಲೆಯಲ್ಲಿ ಕೂದಲಿರಲ್ಲ, ಬಾಯಲ್ಲಿ ಹಲ್ಲಿರಲ್ಲ, ಆದ್ರೂ ಆ ಮಗು ಎಷ್ಟು ಆತ್ಮವಿಶ್ವಾಸದಿಂದ ನಗ್ತಾ ಇರುತ್ತೆ, ಎಷ್ಟು ಕಾನ್ಫಿಡೆನ್ಸ್ ಇಂದ ನಗ್ತಾ ಇರುತ್ತೆ. ಅದನ್ನ ನೋಡಿದ್ರೆ ನಮಗೆ ಖುಷಿ ಆಗತ್ತೆ ಅಲ್ವಾ ಒಂದ್ ಮಗು ನೋಡಿದಾಗ. ಮತ್ತೆ ನಾವ್ ಎಲ್ಲರೂ ಕೂಡ ಹುಟ್ಟುವಾಗ ಪಾಸಿಟಿವ್ ಮೈಂಡ್ ಸೆಟ್ ಇಂದಾನೆ ಹುಟ್ಟಿರ್ತೀವಿ. ಹುಟ್ಟುವಾಗ ಎಲ್ಲ ಪ್ರತಿಯೊಂದು ಮಗುವಿಗೆ ನಾನು ಬಡತನದಲ್ಲಿ ಹುಟ್ಟಿದಿನ, ಶ್ರೀಮಂತಿಕೆಯಲ್ಲಿ ಹುಟ್ಟಿದಿನ ಅನ್ನೋದು ಗೊತ್ತಿರಲ್ಲ. ಆದ್ರೆ ನಮ್ಮ ಎಕ್ಸ್ಟರ್ನಲ್ ಎನ್ವೈರ್ಮೆಂಟ್ ನಮ್ಮನ್ನ ನೆಗೆಟಿವ್ ಥಾಟ್ಸಿಗೆ ತಳ್ತಾ ಇರುತ್ತೆ. ನಾವು ಸೆಲ್ಫ್ ನೆಗೆಟಿವ್ ಟಾಕ್ ಮಾತಾಡ್ಕೊಳ್ಳೋದು ಯಾಕಂತ ಹೇಳಿದ್ರೆ, ಯಾರೋ ಏನೋ ಅಂತ ಹೇಳಿರ್ತಾರೆ, ಅದನ್ನ ನೀವು ನಂಬ್ಕೊಂಡ್ಬಿಟ್ಟಿರ್ತೀರ. ಯಾರೋ ನಿಮ್ಮನ್ನ ಕುಳ್ಳಿ ಅಂತ ಕರೆಯೋದು, ಅಥವಾ ಲಂಬು ಅಂತ ಕರೆಯೋದು, ಅಥವಾ ಕಪ್ಪಗಿದ್ಯಾ ಅನ್ನೋದು, ಬೆಳ್ಳಕ್ಕಿದ್ಯಾ ಅನ್ನೋದು, ಏನೋ ಈ ತರ ಹೆಸರು ಕೊಟ್ಟು ಆ ಟ್ಯಾಗ್ ಅನ್ನ ಹಾಕ್ತಿರ್ತಾರೆ. ನಾಲ್ಕು ಜನ ಹತ್ರ ಹೋಗಿ ಮಾತಾಡೋದಕ್ಕೂ ನಿಮ್ಗೆ ಹೆದರಿಕೆ ಆಗ್ತಾ ಇರುತ್ತೆ. ಆ ಭಯದಿಂದ ನಿಮ್ಮ ಆತ್ಮವಿಶ್ವಾಸವನ್ನ ಕಳ್ಕೊತಾ ಇರ್ತೀರ. ಇದಕ್ಕೆ ರಾಮಬಾಣ ಏನಪ್ಪಾ ಅಂತ ಹೇಳಿದ್ರೆ ಅಫರ್ಮೇಷನ್. ಏನಪ್ಪಾ ಅಂತ ಹೇಳಿದ್ರೆ ಸಿಂಪಲ್ ಟೆಕ್ನಿಕ್ಕು. ಬೆಳಗ್ಗೆ ಎದ್ದ ಕೂಡಲೇ ನೀವು ಹೇಗೆ ಹಲ್ಲುಜ್ತೀರಾ, ಕನ್ನಡಿ ಮುಂದೆ ಹೋಗೇ ಹೋಗ್ತೀರಾ. ಕನ್ನಡಿ ಮುಂದೆ I to I contact ಅನ್ನ ಮಾಡಿ. ಎಷ್ಟ್ರ ಮಟ್ಟಿಗೆ ಡೀಪ್ ಕಾನ್ವರ್ಸೇಷನ್. ಈಗ ನೀವು ಯಾರನ್ನು ತುಂಬಾ ಪ್ರೀತಿ ಮಾಡ್ತಾ ಇದ್ರೆ ನಿಮ್ಮ ಭಾವನೆಯನ್ನ ಹೇಗೆ ಹೇಳ್ಕೊತೀರಾ, ಕಣ್ಣಿನ ಕಣ್ಣಿನ ಕಾಂಟ್ಯಾಕ್ಟ್ ಮಾಡಿ ಅಲ್ವಾ? ಅದೇ ರೀತಿ ನಿಮಗೆ ನೀವು ಐ ಕಾಂಟ್ಯಾಕ್ಟ್ ಅನ್ನ ಮಾಡ್ಕೊಳ್ಳಿ. I am more than enough, ನಿನಗೆ ನೀವು ಹೇಳ್ಕೊಳ್ಳಿ. I am more than enough, I am confident. ನಾನು ನನ್ನ ಜೀವನದಲ್ಲಿ ಏನನ್ನ ಬೇಕಾದರೂ ಸಾಧಿಸಬಲ್ಲೆ. ನನ್ನ ಯಾವುದೇ ರೀತಿಯ ಲೈಫ್ ಚಾಲೆಂಜಸ್ ಕೊಟ್ಟರೂ ಕೂಡ ಅದನ್ನು ನಾನು ಧೈರ್ಯದಿಂದ ಸಾಧಿಸ್ತೀನಿ. ನನ್ನ ಮೇಲೆ ನನಗೆ ಆತ್ಮವಿಶ್ವಾಸ ಇದೆ, ನನಗೆ ಏನನ್ನಾದರೂ ಸಾಧಿಸಬಲ್ಲ ಧೈರ್ಯ ಇದೆ, ನನಗೆ ಯಾವುದೇ ರೀತಿಯ ಭಯವಿಲ್ಲ. ಹೀಗೆ ನಿಮಗೆ ಯಾವ ರೀತಿ ಬೇಕು, ನಿಮ್ಮ ಕೆಲಸದಲ್ಲಿ ನಿಮಗೆ ಪ್ರಮೋಷನ್ ಬೇಕಿದ್ರೆ ಏನನ್ನ ಬೇಕೋ ಅದನ್ನ ಪ್ರೆಸೆಂಟ್ ಟೆನ್ಸಲ್ಲಿ ಕನ್ನಡಿ ಮುಂದೆ ಹೇಳ್ಕೊತಾ ಹೋಗಿ. ಖಂಡಿತವಾಗ್ಲೂ ಈ ಎಕ್ಸಸೈಸನ್ನು 21 ಡೇಸ್ ಮಾಡಿ, ನಿಮ್ಮ ಆತ್ಮವಿಶ್ವಾಸ ಖಂಡಿತವಾಗ್ಲೂ ಹೆಚ್ಚುತ್ತಾ ಬರುತ್ತೆ. ಅದಲ್ಲದೆ ಪ್ರತಿ ಸತಿ ನೀವು ಕನ್ನಡಿ ಮುಂದೆ ಹೋದಾಗ ನಿಮ್ಮ ಬಾಡಿ ಬಗ್ಗೆ ಕಂಪ್ಲೇಂಟ್ ಮಾಡಕ್ ಹೋಗ್ಬೇಡಿ. ಅದ್ರ ಬದಲಾಗಿ ನಾನು ತುಂಬಾನೇ ಸುಂದರವಾಗಿದ್ದೇನೆ, ನನ್ನ ಮೈಕಟ್ಟು ಸರಿಯಾಗಿದೆ. ನೋಡಿ, ನೀವು ದೇಹದಲ್ಲಿ ತೂಕ ಜಾಸ್ತಿ ಇದ್ರೆ ಅದನ್ನ ಕಡಿಮೆ ಮಾಡಿಸ್ಕೊಳ್ಳಿಕ್ಕೆ ಎಷ್ಟೊಂದು ವಿಧಾನಗಳಿದೆ. ಜಿಮ್ಮಿಗೆ ಹೋಗ್ಬೋದು, ಎಕ್ಸಸೈಸ್ ಮಾಡ್ಬೋದು, ನಿಮ್ಮ ಪಾಶ್ಚರನ್ನ ಸರಿಪಡಿಸ್ಕೋಬೋದು. ಆದ್ರೆ ನಿಮ್ಮ ಬಗ್ಗೆ ನೀವು ನೆಗೆಟಿವ್ ಸೆಲ್ಫ್ ಟಾಕ್ ಅನ್ನ ಮಾಡ್ತಾ ಹೋದಾಗ ನಿಮ್ಮ ಬಾಡಿ ಕೂಡ ಅದನ್ನ ಅಬ್ಸರ್ವ್ ಮಾಡುತ್ತೆ. ಯಾಕಂತ ಹೇಳಿದ್ರೆ ನಾವ್ ಎಷ್ಟೋ ಸತಿ ನಮ್ಮ ದೇಹದ ಬಗ್ಗೆ ನಾವೇ ತಮಾಷೆ ಮಾಡ್ಕೋತೀವಿ, ನಮ್ಮ ಬಣ್ಣದ ಬಗ್ಗೆ ನಾವು ತಮಾಷೆ ಮಾಡ್ಕೋತೀವಿ, ನಮ್ಮ ಲುಕ್ಸ್ ಬಗ್ಗೆ ತಮಾಷೆ ಮಾಡ್ಕೋತೀವಿ. ಒಂದ್ ಹೇಳ್ತೀನಿ, ನಿಮ್ಮ ಬಾಡಿಗೆ ನೀವು ತಮಾಷೆ ಮಾಡ್ತಾ ಇದ್ದೀರಾ, ಸೀರಿಯಸ್ ಆಗಿ ಹೇಳ್ತಿದ್ದೀರಾ ಅನ್ನೋದು ಗೊತ್ತಾಗಲ್ಲ. ನೋಡಿ, ಎಷ್ಟೋ ಸತಿ ನೀವು ಸ್ಟ್ರೆಸ್ ತಗೊಳ್ಳಿ, ನಿಮ್ಮ ಬಾಡಿ ರಿಯಾಕ್ಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಆಗಿ ಮಾಡುತ್ತೆ ಅಲ್ವಾ? ಪಿಂಪಲ್ ಬರೋದು, ಹೇರ್ ಫಾಲ್ ಆಗೋದು, ಅಥವಾ ಮತ್ತೊಂದು ಮಗದೊಂದು ಆಗ್ತಾ ಹೋಗುತ್ತೆ. ಹಾಗಾಗಿ ನಿಮ್ಮ ದೇಹವನ್ನ ಹೇಳ್ತಾ ಹೋಗಿ, ನೀವು ತುಂಬಾ ಚೆನ್ನಾಗಿದ್ದೀರಾ, ತುಂಬಾ ಬ್ಯೂಟಿಫುಲ್ ಆಗಿದ್ದೀರಾ. ನಾನು ಈ ಟೆಕ್ನಿಕ್ ಅನ್ನು ಟ್ರೈ ಮಾಡಿದೆ, ನನ್ನ ಕೂದಲು ಎಷ್ಟೋ ಉದ್ದ ಬೆಳೀತು. ನಾನು ಯಾವಾಗ್ಲೂ ನನ್ನ ಪ್ರತಿ ಸತಿ ನನ್ನ ತಲೆ ಕೂದಲನ್ನು ಬಾಚುವಾಗ I love my hair, I love my skin ಅಂತ ಹೇಳ್ತಾ ಇದ್ದೆ. ಖಂಡಿತವಾಗ್ಲೂ ಡ್ರಾಸ್ಟಿಕಲಿ ನಿಮ್ಮ ಬಾಡಿಯಲ್ಲೇ ಎಷ್ಟೊಂದು ಚೇಂಜಸ್ ಆಗ್ತಾ ಹೋಗುತ್ತೆ. ಹಾಗಾಗಿ ಮೊದಲನೇದಾಗಿ ನಿಮ್ಮ ಸೆಲ್ಫ್ ಟಾಕನ್ನು ಇಂಪ್ರೂವ್ ಮಾಡ್ಕೊಳ್ಳಿ.
ನೋಡಿ, ಎಲ್ಲರಿಗೂ ಕೆಟ್ಟ ಆಲೋಚನೆ ಬಂದೇ ಬರುತ್ತೆ, ಬರ್ದೇ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ? ಆದ್ರೆ ಆ ಕೆಟ್ಟ ಆಲೋಚನೆ ಬಂದ ತಕ್ಷಣ ಏನ್ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ಏನು ಕೆಟ್ಟ ಆಲೋಚನೆ ಇರುತ್ತೆ ನಿಮ್ಗೆ ಎಷ್ಟೋ ಸತಿ ಅನ್ಸುತ್ತೆ, I am not enough, ನನ್ನ ಕೈಲಿ ಇದು ಮಾಡ್ಲಿಕ್ಕಾಗಲ್ಲ, ನಾನು ಏನಕ್ಕೂ ಕೆಲ್ಸಕ್ಕೆ ಬರಲ್ಲ ಅಂತ ಅನ್ಕೊಂಡ ತಕ್ಷಣ ತಕ್ಷಣ ನಿಮ್ಮ ಬ್ರೈನಿಗೆ ಎಚ್ಚರಿಸಿ, I am enough, I can do anything, ನನ್ನ ಲೈಫಲ್ಲಿ ನಾನು ಏನನ್ನ ಬೇಕಾದರೂ ಸಾಧಿಸಬಲ್ಲೆ ಅಂತ ತಕ್ಷಣ ಕೌಂಟರ್ ಸ್ಟೇಟ್ಮೆಂಟನ್ನು ಹಾಕ್ತಾ ಹೋಗಿ. ಯಾಕಂತ ಹೇಳಿದ್ರೆ ನಿಮ್ಮ ಸುಪ್ತ ಮನಸ್ಸಿಗೆ ಸುಳ್ಳು ಯಾವುದು ನಿಜ ಆಗೋದು ಅಂತ ಗೊತ್ತಾಗಲ್ಲ. ನೀವು ನಾಳೆ ಬಗ್ಗೆ ಕೆಟ್ಟದನ್ನ ಆಲೋಚನೆ ಮಾಡೋ ಶಕ್ತಿ ನಿಮಗಿದೆ ಅಂತ ಹೇಳಿದ್ರೆ ನಾಳೆ ಬಗ್ಗೆ ಒಳ್ಳೆಯದನ್ನು ಯೋಚನೆ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ಸಂಚಿಕೆನ ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.